ಈ ಸಲ ರಜತ ಸಂಭ್ರಮ ಕಾರ್ಯಕ್ರಮ ಮಾಡಲಿಕ್ಕೆ ನಾವು ರೆಡಿಯಾಗಿದ್ದೇವೆ. ನಮ್ಮ ಸಂಘ ಪ್ರಾರಂಭವಾಗಿ 1972ರಿಂದ ನಮ್ಮ ಸಂಘ ಪ್ರಾರಂಭವಾಗಿದೆ. ಆದರೆ 2000 2001ನೇ ಸಾಲಿನಿಂದ ಈ ಸಂಘ ಒಂದು ರಿಜಿಸ್ಟರ್ಡ್ ಮಾಡಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದೇವೆ. ಅದರಲ್ಲೂ ಕೂಡ ಅರಣ್ಯ ಹುತಾತ್ಮರ ದಿನ ಈ ಕಾರ್ಯಕ್ರಮ ಉಡುಪಿ ಜಿಲ್ಲೆಯಲ್ಲಿ ನಮ್ಮ ಕುಂದಾಪುರ ವಿಭಾಗ, ಕುದುರೆಮುಖ ವನ್ಯಜೀವಿ ವಿಭಾಗ, ಸಾಮಾಜಿಕ ಅರಣ್ಯ ವಿಭಾಗ, ಈ ಮೂರೂ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯವರ ಉಪಸ್ಥಿತಿಯಲ್ಲಿ ಅವರನ್ನು ಸೇರಿಸಿಕೊಂಡು ನಾವೆಲ್ಲ ಸಿಬ್ಬಂದಿಯವರು ಸಾರ್ವಜನಿಕರನ್ನು ಕೂಡ ಸೇರಿಸಿಕೊಂಡು ನೂರಾರು ಯೂನಿಟ್ ರಕ್ತವನ್ನು ಪ್ರತಿ ವರ್ಷ ಕೊಡ್ತಾ ಬರ್ತಾ ಇದ್ದೇವೆ. ಆದರೆ ಈ ಸಾಲಿನಲ್ಲಿ 2024-25ರ ಈ ಸಾಲಿನಲ್ಲಿ ಉಡುಪಿ ಜಿಲ್ಲೆಯ ಎಲ್ಲ ಸಂಘಟನೆಯನ್ನು ಕಂಪೇರ್ ಮಾಡುವಾಗ ನಮ್ಮ ಸಂಘ ಅತಿ ಹೆಚ್ಚು ರಕ್ತದಾನ ಮಾಡಿದ್ದೇವೆ. 155 ಯೂನಿಟ್ ರಕ್ತದಾನ ಮಾಡಿ ಈ ಜಿಲ್ಲೆಗೆ ಒಳ್ಳೆಯ ಹೆಸರನ್ನು ಕೂಡ ನಾವು ತಂದಿದ್ದೇನೆ ಅನ್ನೋದಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೇವೆ. ಹಾಗೆಯೇ ಪ್ರತಿ ವರ್ಷ ಚಿತ್ರಕಲಾ ಸ್ಪರ್ಧೆಯನ್ನು ಕೂಡ ಜಿಲ್ಲೆ, ಅಂತರ್ಜಿಲ್ಲೆ ಮಟ್ಟದಲ್ಲೂ ಕೂಡ ಮಾಡ್ತಿದ್ದು, ನಮಗೆ ಸ್ವಲ್ಪ ಅದನ್ನು ಇನ್ನೂ ಕೂಡ ಅಚ್ಚುಕಟ್ಟಾಗಿ ಮಾಡಬೇಕನ್ನುವಂಥ ದೃಷ್ಟಿಯಿಂದ ಈ ವರ್ಷ ಉಡುಪಿ ಜಿಲ್ಲೆಯ ಎಲ್ಲ ಹೆಚ್ಚಿನ ಶಾಲೆಗಳಿಗೆ ಮಾಹಿತಿ ನೀಡಿ ದಿನಾಂಕ 16/11/2025ರಂದು ಶ್ರೀಕೃಷ್ಣ ಮಠದ ಸ್ವಾಮಿಗಳ ಆಶೀರ್ವಾದದಿಂದ ಶ್ರೀಕೃಷ್ಣ ಮಠದಲ್ಲಿ ಕೂಡ ಕಾರ್ಯಕ್ರಮವನ್ನು ಮಾಡಿ ಚಿತ್ರಕಲಾ ಸ್ಪರ್ಧೆಯನ್ನು ನೆರವೇರಿಸಿ ಆ ಸ್ಪರ್ಧೆಯಲ್ಲಿ ವಿಜೇತರಾದಂಥ ಮೂರು ವಿಭಾಗದಲ್ಲಿ 1ರಿಂದ 4ನೇ ತರಗತಿವರೆಗೆ, 5ರಿಂದ 7ನೇ ತರಗತಿಯವರೆಗೆ, 8ರಿಂದ 10ನೇ ತರಗತಿಯವರೆಗೆ ಪ್ರತಿ ವಿಭಾಗದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ, ಹಾಗೆಯೇ ಪ್ರತಿ ವಿಭಾಗದಲ್ಲಿ 5 ಸಮಾಧಾನಕರ ಬಹುಮಾನವನ್ನು ಕೂಡ ಕೊಡ್ತಾ ಈ ರಜತ ಸಂಭ್ರಮದಲ್ಲಿ ಕೊಡ್ತಾ ಇದ್ದೇವೆ. ಈ ರಜತ ಸಂಭ್ರಮದ ಈ ಕಾರ್ಯಕ್ರಮವನ್ನು ನಮ್ಮ ಅದಾನಿ ಸಮೂಹದ ಅಧ್ಯಕ್ಷರು ಮತ್ತು ಕಾರ್ಯನಿರ್ವಾಹಕ ನಿರ್ದೇಶಕರಾದಂಥ ಶ್ರೀ ಕಿಶೋರ್ ಆಳ್ವ ಇವರು ಕೂಡ ಉದ್ಘಾಟಿಸಲಿದ್ದಾರೆ. ಈ ಸಭೆಯ ಅಧ್ಯಕ್ಷತೆಯನ್ನು ನಾನೇ ಶ್ರೀ ನಾಗೇಶ್ ಬಿಲ್ಲವ ಇವರು ವಹಿಸಿಕೊಳ್ಳಲಿದ್ದಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಯಶ್ಪಾಲ್ ಸುವರ್ಣ ಮಾನ್ಯ ಶಾಸಕರು ಉಡುಪಿ ವಿಧಾನಸಭಾ ಕ್ಷೇತ್ರ, ಶ್ರೀ ಉಮಾನಾಥ್ ಕೋಟ್ಯಾನ್ ಮಾನ್ಯ ಶಾಸಕರು ಮೂಲ್ಕಿ ಮೂಡುಬಿದಿರೆ ವಿಧಾನಸಭಾ ಕ್ಷೇತ್ರ, ಶ್ರೀ ವಿನಯ್ ಕುಮಾರ್ ಸೊರಕೆ, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ. ಶ್ರೀ ಕೆ ರಘುಪತಿ ಭಟ್, ಮಾಜಿ ಶಾಸಕರು, ಉಡುಪಿ ವಿಧಾನಸಭಾ ಕ್ಷೇತ್ರ. ಡಾಕ್ಟರ್ ವಿ ಕರಿಕಾಲನ್, ಭಾರತೀಯ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಮಂಗಳೂರು ವೃತ್ತ, ಮಂಗಳೂರು. ಶ್ರೀಮತಿ ಸ್ವರೂಪ TK, ಭಾರತೀಯ ಆಡಳಿತ ಸೇವೆ ಜಿಲ್ಲಾಧಿಕಾರಿ, ಉಡುಪಿ ಜಿಲ್ಲೆ. ಶ್ರೀ ಗಣಪತಿ ಕೆ, ಭಾರತೀಯ ಅರಣ್ಯ ಸೇವೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ, ಕುಂದಾಪುರ ಪ್ರಾದೇಶಿಕ ವಿಭಾಗ. ಶ್ರೀ ಶಿವರಾಮ್ ಬಾಬು ಎಂ, ಭಾರತೀಯ ಅರಣ್ಯ ಸೇವೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಕುದುರೆಮುಖ ವನ್ಯಜೀವಿ ವಿಭಾಗ, ಕಾರ್ಕಳ. ಶ್ರೀ ರವೀಂದ್ರ ಕುಮಾರ್ DN, Karnataka ಅರಣ್ಯ ಸೇವೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಸಾಮಾಜಿಕ ಅರಣ್ಯ ವಿಭಾಗ, ಉಡುಪಿ. ಹಾಗೂ ಇತರ ಅತಿಥಿ ಗಣ್ಯರನ್ನು ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನೂತನ ವರ್ಷದ ಡೈರಿ ಬಿಡುಗಡೆ, ನಿವೃತ್ತ ಉಪವಲಯಗಳಂತ ಪ್ರಕಾಶ್ ಚಂದ್ರ, ನಮ್ಮ ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ಉಪಅರಣ್ಯಾಧಿಕಾರಿ, ಹಾಗೂ ಶ್ರೀ ಜೀವನ್ ದಾಸ್ ಶೆಟ್ಟಿ, ಮಾಜಿ ಅಧ್ಯಕ್ಷರು ಮತ್ತು ಉಪವಲಯಾಧಿಕಾರಿ, ಇವರಿಗೂ ಕೂಡ ನಿವೃತ್ತ ಉಪಅರಣ್ಯಾಧಿಕಾರಿ ಸನ್ಮಾನ ಕೂಡ ಇರ್ತದೆ. ಹಾಗೂ ರಕ್ತದಾನಿಗಳಿಗೆ ಗೌರವ ಕೂಡ ನೀಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಟ್ಟದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಸಹ ಇಲ್ಲಿ ವಿಜೇತರಾದರೂ ಕೂಡ ಬಹುಮಾನ ಇರ್ತದೆ. ಪ್ರತಿಭಾ ಪುರಸ್ಕಾರ ಕೂಡ ನಮ್ಮ ಉಪಅರಣ್ಯಾಧಿಕಾರಿ ಮಕ್ಕಳಿಗೆ SLC ಆದ SLC ಇದ್ದವರಿಗೆ, PUCಯಲ್ಲಿ ಇದ್ದವರಿಗೆ, ಗ್ರಾಜ್ಯುಯೇಷನ್ ಆದವರಿಗೆ, ಪೋಸ್ಟ್ ಗ್ರಾಜ್ಯುಯೇಷನ್ ಆದವರಿಗೆ, ಅದರಲ್ಲೂ ಕೂಡ ವಿಶೇಷ ಪ್ರತಿಭಾ ಪುರಸ್ಕಾರ ಡಾಕ್ಟರ್ ಎನ್ ಸುಶಾಂತ್ ಬಿಲ್ಲವ ಇವರು ಆಲ್ ಇಂಡಿಯಾ ರ್ಯಾಂಕ್ ಇದರಲ್ಲಿ 438, ಸ್ಟೇಟ್ ರ್ಯಾಂಕಲ್ಲಿ 13ನೇ ಸ್ಥಾನದಲ್ಲಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ನಾವು ಪರಿಸರ ಮತ್ತು ಈ ಸಂರಕ್ಷಣೆಯಲ್ಲಿ ಇದ್ದಂಥ ಮಾಧವ ಉಳ್ಳಾಲ್ ಇವರಿಗೆ ಈ ವರ್ಷ ಅವರು ಒಂದು ವಿಶೇಷ ಅಂತ ಹೇಳಿದ್ರೆ, ತಾನು ದುಡಿದ ಈ ಪಿಗ್ನಿ ಹಣದಲ್ಲಿ ಒಂದು ಪಾಲನ್ನು ಅರಣ್ಯದ ಗಿಡ ನೆಡುವ ಬಗ್ಗೆ ಮತ್ತು ಸಂರಕ್ಷಣೆ ಬಗ್ಗೆ ಮಹತ್ವದ ಒಂದು ಸಣ್ಣ ಕುಟುಂಬದಲ್ಲಿ ಹುಟ್ಟಿ ಅರಣ್ಯ ಸಂರಕ್ಷಣೆ ಬಗ್ಗೆ ಬಾರ ಒತ್ತುಕೊಟ್ಟ ಕಾರಣ ಅವರನ್ನು ನಾವು ಈ ರಜತ ಸಂಭ್ರಮದಲ್ಲಿ ಸನ್ಮಾನ ಮಾಡುತ್ತಿದ್ದೇವೆ. ಹಾಗೆಯೇ ನಮ್ಮ ಜಿಲ್ಲೆಯ ಕ್ರೀಡೆಯಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ, ಭಾರತ ರಾಷ್ಟ್ರೀಯ ಮಟ್ಟದಲ್ಲಿ ವಾಲಿಬಾಲ್ ತಂಡದ ನಾಯಕಿಯಾಗಿಂತ ಕುಮಾರಿ ಶಗುನ ಎಸ್ ವರ್ಮ ಹೆಗಡೆ ಅವರು ಕೂಡ ಸನ್ಮಾನ ಮಾಡ್ತಿದ್ದೇವೆ. ಹಾಗೆಯೇ ಕುಮಾರಿ ಧನಲಕ್ಷ್ಮಿ ಪೂಜಾರಿ, ಅಂತಾರಾಷ್ಟ್ರೀಯ ಕಬಡ್ಡಿ ಆಟಗಾರ್ತಿ, ಇವರಿಗೂ ಕೂಡ ಸನ್ಮಾನ ಮಾಡ್ತಾ ಇದ್ದೇವೆ. ಹಾಗೆಯೇ ಶಿಕ್ಷಣ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಉದ್ಯಮ ಕ್ಷೇತ್ರದಲ್ಲಿ, ಕಲೆಯಲ್ಲಿ, ಹೀಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಸಾರ್ವಜನಿಕ ಬಂಧುಗಳಿಗೂ ಕೂಡ ಸನ್ಮಾನ ಮಾಡುತ್ತಿದ್ದೇವೆ.
ರಜತ ಸಂಭ್ರಮದ ಈ ಸಂದರ್ಭದಲ್ಲಿ ಅನಾರೋಗ್ಯ ಸಮಸ್ಯೆ ಇದ್ದವರು ಕೂಡ ಧನ ಸಹಾಯ, ಅನಾಥಾಶ್ರಮದವರು ಕೂಡ ಧನ ಸಹಾಯ, ಹೀಗೆ 10 ಹಲವಾರು ಒಳ್ಳೆಯ ಕಾರ್ಯಕ್ರಮವನ್ನು ಅರಣ್ಯ ಇಲಾಖೆಯ ಕರ್ತವ್ಯದೊಂದಿಗೆ ಸುಮಾರು 25 ವರ್ಷದಿಂದ ಈ ಕಾರ್ಯಕ್ರಮವನ್ನು ಮಾಡುತ್ತಾ ಪ್ರತಿ ವರ್ಷ ಕಾರ್ಯಕ್ರಮವನ್ನು ನಮ್ಮ ಕುಟುಂಬ ಸಮೇತವಾಗಿ ಕುಟುಂಬದ ಸಮ್ಮಿಲನದ ಕಾರ್ಯಕ್ರಮವನ್ನು ವಾರ್ಷಿಕವಾಗಿ ಮಾಡುತ್ತಾ ಈ ವರ್ಷ ರಜತ ಸಂಭ್ರಮವನ್ನು ದಿನಾಂಕ 4/1/2026ರಂದು ಹೋಟೆಲ್ ಕಿದಿಯೂರಿನ ಶೇಷಶಯನ ಹಾಲ್ನಲ್ಲಿ ಸುಮಾರು 1000 ಜನ ಸೇರಿ ನಮ್ಮ ಅರಣ್ಯ ಇಲಾಖೆ ಬಂಧುಗಳು, ಸಾರ್ವಜನಿಕ ಬಂಧುಗಳು ಒಟ್ಟು ಹೆಚ್ಚು ಕಡಿಮೆ 1000 ಜನ ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ.